ಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆ ವತಿಯಿಂದ ನೂತನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಜರುಗಿತು. ದಿನಾಂಕ 19/10ರಂದು ನಡೆದ ಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆಯ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಎಂ ಅಯ್ ಮುಳುಗುಂದ್ ಹಾಗೂ ರಾಜ್ಯ ಸಂಚಾಲಕರಾದ ರಾಜಶೇಖರ್ ಕಾತರ್ಕಿ ಇವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಲಕ್ಷ್ಮೇಶ್ವರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ರಾಜ್ಯದ ಆಯಾ ಘಟಕಗಳಿಗೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ರಾಜ್ಯ ಎಸ್ಸಿ ಘಟಕದ ಅಧ್ಯಕ್ಷರನ್ನಾಗಿ ನಾಗರಾಜ್ ದೊಡ್ಡಮನಿ ಗೋನಾಳ್, ರಾಜ್ಯ ಅಲ್ಪಸಂಖ್ಯಾತ ಘಟಕಕ್ಕೆ ಮೆಹಬೂಬ್ ಮುಲ್ಲಾ ಗಂಗಾವತಿ ಹಾಗೂ ಹಿಂದುಳಿದ ವರ್ಗಗಳ ರಾಜ್ಯ ಘಟಕದ ಅಧ್ಯಕ್ಷರನ್ನಾಗಿ ಬಸವರಾಜ್ ಕಟಗಿ ರಾಯಚೂರ್ ಹಾಗೂ ರಾಯಚೂರು ಜಿಲ್ಲಾ ಅಧ್ಯಕ್ಷರನ್ನಾಗಿ ಚನ್ನಬಸಪ್ಪ ಎನ್ ತುಂಬಲಗಡ್ಡಿ ಕನ್ನಾಪುರ್ ಹಟ್ಟಿ, ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಶಿವಕುಮಾರ್ ಪೂಜಾರಿ, ಲಿಂಗಸ್ಗೂರು ತಾಲೂಕು ಅಧ್ಯಕ್ಷರನ್ನಾಗಿ ಮೌನೇಶ್ ಶಿವನಗುತ್ತಿ, ಗೌರವ ಅಧ್ಯಕ್ಷರನ್ನಾಗಿ ದೇವಣ್ಣ ಎಂ ತುರಡಲಿ, ಲಿಂಗಸ್ಗೂರು ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಮುತ್ತಣ್ಣ ಕತ್ತಿ ಇವರನ್ನು ಆಯ್ಕೆ ಮಾಡಲಾಯಿತು. ಎಸ್ಟಿ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿ ದೇವರಾಜ್ ತಳವಾರ್ ಕಲಘಟಗಿ, ರಾಜ್ಯ ನಿರ್ದೇಶಕರನ್ನಾಗಿ ಎಸ್ಬಿ ತಳವಾರ್ ಇವರನ್ನು, ಅಲ್ಪಸಂಖ್ಯಾತರ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿ ಮುಸ್ತಾಕ್ ಬಳ್ಳಾರಿ ಗದಗ್ ಇವರನ್ನು ಹಾಗೂ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಎಸ್ಟಿ ಘಟಕದ ಅಧ್ಯಕ್ಷರಾಗಿ ಮಲ್ಲಪ್ಪ ರಾಟಿ ಇವರನ್ನು ಆಯ್ಕೆ ಮಾಡಲಾಯಿತು.
ನಾಯಕರ ಫೋನ್ ನಂಬರ್ ಹೊಡಿ. ನಿಮಗೆ ಏನದ ಈ ವೇದಿಕೆ ಬಗ್ಗೆ ಏನೋ ಒಂದು ಡೌಟ್ ಅನ್ನಿಸ್ತೈತಿ, ಪ್ರತಿ ಒಂದು ಡೌಟ್ ಕ್ಲಿಯರ್ ಮಾಡುವಂಥ ಶಕ್ತಿ ಈ ವೇದಿಕೆಗೆ ಐತಿ. ಅದು ಯಾವುದು ಬೋಗಸ್ ಹೇಳಿ ಅಲ್ಲ, ಯಾವ್ದ್ರ ಬೋಗಸ್ ಹೇಳಿ ನಿಮ್ಗೆ ಡೌಟ್ ಕ್ಲಿಯರ್ ಮಾಡಂಗಿಲ್ಲ. ಪ್ರಾಮಾಣಿಕತೆಯಿಂದ, ಸತ್ಯವತೆ ಇದರಿಂದ, ಧರ್ಮದಿಂದ ಅದು ನಿಮಗೆ ಕ್ಲಿಯರ್ ಪಿಕ್ಚರ್ ಕೊಡ್ತೀವಿ. ಆ ಬಳಿಕ ಅದ್ರಾಗ ಯಾವುದು ಬೋಗಟ್ಟರಿ ಇರಂಗಿಲ್ಲ, ಯಾವುದು ಸುಳ್ಳು ಮಿಕ್ಸ್ ಮಾಡಂಗಿಲ್ಲ. ಅದ್ರಾಗೆ ಸತ್ಯದಿಂದ ಒಂದು 15 ವರ್ಷದಿಂದ ನಾವು ನಮ್ಮ ನಾಯಕರೆಲ್ಲರೂ ಹೇಳ್ದಂಗೆ ಒಂದು ಪೈಸದ್ದು ಅಕ್ರಮ ಇಲ್ದಂಗೆ ನಾವೇನು ಎಲ್ಲರಿಗೂ ಬಳಗ ಇಲ್ಲಿ 15 ವರ್ಷ, 15 ವರ್ಷ ಮಟ್ಟ ಕಾಯ್ಕೊಂಡು ಬಂದೀವಲ್ಲ, ಒಂದು ಚುಕ್ಕಿ ನಮ್ಮ ಕಳಂಕ ಈ ವೇದಿಕೆಗಾಗಲಿ ಅಥವಾ ಈ ಪದಾಧಿಕಾರಿಗಾಗಲಿ ಒಂದು ಕಳಂಕ ಇಲ್ದಂಗೆ ತಂದೀವಿ. ನೀವು ಕೂಡ ಇದೇ ನಮ್ಮ ಹಿರಿಯರ ಮಾರ್ಗದರ್ಶನದಾಗ ಹೋಗ್ತೀರಿ ಅನ್ನೋಂಥದ್ದು ನಮ್ಗೆ ವಿಶ್ವಾಸ ಕಂಡು ನೀವು ಕೇಳಿದಂಥ ಪದ ಇದು ನಿಮ್ಗೆ ಅಧಿಕಾರ ನಾವು ಇವತ್ತು ಆತ್ಮ ಸಂತೋಷದಿಂದ ಎಲ್ಲ ಹಿರಿಯರ ನೇತೃತ್ವದೊಳಗೆ ನಿಮಗೆ ಕೊಡಕತ್ತೀವಿ. ದಯವಿಟ್ಟು ನಾವು ನೀವು ಅಣ್ತಮ್ಮರಾಗಿ ಹೋಗೋಣ. ಜಾತಿ, ಮತ, ಭೇದ ಭಾವ ಅವು ಏನು ನಮ್ಮಲ್ಲಿ ಇಲ್ಲ. ಎಲ್ಲರೂ ಒಂದೇ ತಾಯಿ ಮಕ್ಕಳಿದ್ದಂಗೆ ನಾವು ಇದೀವಿ. ಇನ್ನೂ ಅನೇಕ ಸಂದರ್ಭ ಒಳಗೆ ಅನೇಕ ಈ ವೇದಿಕೆ ಬಗ್ಗೆ ನಾವು ನಿಮ್ಮ ಕೂಟಾಗ ನಮ್ಮ ವಿಚಾರಗಳನ್ನು ಇಡ್ತೀವಿ, ನಿಮ್ಮ ವಿಚಾರಗಳನ್ನು ನಾವು ತಗೊಂತೀವಿ. ಏನೋ ಒಂದು ಇದ್ರು ನಮ್ಗೆ ಫೋನ್ ಮುಖಾಂತರ ಕಂಟಿನ್ಯೂ ಕಾಂಟ್ಯಾಕ್ಟ್ ಇರಬೇಕು. ಯಾರೋ ನಿಮ್ಗೆ ಏನಾರು ಕ್ವಶನ್ ಮಾಡ್ತಾರೋ ನಮ್ಗೆ ಕೇಳಿ ಅವ್ರು ಉತ್ತರ ಕೊಡ್ತಾರೆ.
ತಾಕತ್ತನ್ನು ಕೊಡ್ತಕ್ಕಂಥ ಸಂಘಟನೆಯನ್ನು ಯಾಕೆ ಕಟ್ಟಬಾರ್ದು ಅಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ನಾಯಕರು ಈ ಸಂಘಟನೆಯನ್ನು ಹುಟ್ಟಾಕ್ಯಾರ. ಇದರ ಸದುಪಯೋಗವನ್ನು ತಗೊಂಡು ಈಗೇನು ತಾವು ದೀಪಾವಳಿ ಒಂದು ಶುಭ ಸಂದರ್ಭದೊಳಗೆ ಯಾರು ಕರ್ನಾಟಕ ಜನಪರ ವೇದಿಕೆಯೊಳಗೆ ಇವತ್ತು ಹುದ್ದೆಗಳನ್ನು ಅಲಂಕಾರ ಮಾಡಿರಿ, ನೀವು ಈ ಒಂದು ಬೆಳಕಿನ ಹಬ್ಬದೊಳಗೆ ಏನು ಒಂದು ಅಧಿಕಾರವನ್ನು ಗ್ರಹಣ ಮಾಡ್ತಾಯಿದ್ದೀರಿ, ಆ ಒಂದು ಬೆಳಕನ್ನು ಸಮಾಜ ಸೇವೆಯನ್ನು ಮಾಡೋದ್ರ ಮುಖಾಂತರ, ಸಮಾಜಕ್ಕೆ ಬೆಳಕನ್ನು ಕೊಡೋದ್ರ ಮುಖಾಂತರ ಕರ್ನಾಟಕ ಜನಪರ ಅಭಿವೃದ್ಧಿಗೂ ಹೆಚ್ಚು ರಾಜ್ಯದೊಳಗೆ ಬೆಳಕು ಬರ್ತಕ್ಕಂಥ ಕೆಲಸವನ್ನು ಮುಂದಿನ ದಿವಸದೊಳಗೆ ತಾವೆಲ್ಲರೂ ಮಾಡಬೇಕು. ಇವತ್ತು ಅಧಿಕಾರ ತೊಗೊಂಡು ಹೋದ ನಂತರ, ಹಬ್ಬ ಹರಿದಿನಗಳು ಮುಗಿದ ನಂತರ ನಮ್ಮ ರಾಜ್ಯದ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಮುಳುಗುಂದವರ ಸಂಪರ್ಕದೊಳಗೆ ಇರಬೇಕು. ನೀವು ಯಾವುದೇ ಕಾರ್ಯ ಮಾಡಿರಿ, ಯಾವುದೇ ಚಟುವಟಿಕೆ ಮಾಡಿರಿ, ಅವ್ರ ಗಮನಕ್ಕೆ ತಂದು ಅವರನ್ನು ಮಾರ್ಗದರ್ಶನ ತಗೊಂಡು ನೀವು ಮುಂದೆ ಉತ್ತಮವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಆ ಭಾಗದೊಳಗೆ ಒಂದು ದೊಡ್ಡ ಸಭೆ ಸಮಾರಂಭಗಳನ್ನು ಮಾಡಿ ನೀವು ಬೆಳೆಯೋದ್ರ ಜೊತೆಗೆ ನಮ್ಮ ಕರ್ನಾಟಕ ಜನಪರ ಅಭಿವೃದ್ಧಿ ವೇದಿಕೆಯನ್ನು ಕೂಡ ಬೆಳೆಸಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ವೇದಿಕೆಯ ಪರವಾಗಿ ತಮ್ಮಲ್ಲಿ ಮಾಡಿಕೊಳ್ತಾ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಡಾಕ್ಟರ್ ಬಸವರಾಜ ಶರಣರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಶಿವಲಿಂಗಯ್ಯ ಎಸ್ ಮುಳುಗುಂದಮಠ್ ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಜನಪರ ಅಭಿವೃದ್ಧಿ ವೇದಿಕೆಯ ಗೌರವ ಅಧ್ಯಕ್ಷರಾದ ಸುರೇಶ್ ಮ್ಯಾದಾರ್, ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಐಎನ್ ಹುಬ್ಬಳ್ಳಿ, ನೂರುದ್ದೀನ್ ಪಟ್ಟಣ್, ಸೋಮಣ್ಣ ಎತ್ತಿನಹಳ್ಳಿ, ಮುಸ್ತಾಕ್ ಬಳ್ಳಾರಿ, ಸಿದ್ದು ಹುಲಿ, ಕುಮಾರ್, ಶಾಂತವೀರಯ್ಯ ತೆರಿಗೆಮಠ್, ಲಾಲ್ ಸಾಬ್ ಕಲೇಗಾರ್ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.